ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ, ಬಿಜೆಪಿ ನಾಯಕರ ಯಾರ ಬಾಯಲ್ಲಿ ಕೇಳಿದ್ರು ಸಿಎಂ ಬದಲಾವಣೆ, ನವೆಂಬರ್ ಕ್ರಾಂತಿ ಅನ್ನೋದೇ ಮಾತು. ಇವತ್ತು ಶಾಸಕ ಜನಾರ್ದನ್ ರೆಡ್ಡಿ ದೆಹಲಿ ಮಟ್ಟದಲ್ಲಿ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ ಹೇಳಿಕೆ ನೀಡಿದ್ದಾರೆ. ಅತ್ತ ಕೇಂದ್ರ ಸಚಿವ ಕುಮಾರಸ್ವಾಮಿ ಎರಡು ವರ್ಷ ಡಿಸಿಎಂ ಆಗಿ ಏನ್ ಕೆಲಸ ಮಾಡಿದ್ರಿ ಅಂತ ಬಂಡೆ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿ ಫಿಕ್ಸ್ ಎಂದ ಬಿಜೆಪಿ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ಸಿಎಂ ಚಾಟಿ. ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿ ಬಗ್ಗೆಯೇ ಬಿಸಿ ಬಿಸಿ ಚರ್ಚೆ ನಡೀತಿದೆ. ಅದರಲ್ಲೂ ಬಿಜೆಪಿ ನಾಯಕರಂತೂ ನವೆಂಬರ್ ಕ್ರಾಂತಿ ಫಿಕ್ಸ್ ಅಂತ ಭವಿಷ್ಯ ನುಡಿದಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇರೋ ಕೆಲ ಬೆಳವಣಿಗೆಗಳು ಬಿಜೆಪಿಗರ ಆರೋಪಕ್ಕೆ ಪುಷ್ಟಿ ನೀಡ್ತಾ ಇವೆ. ಈ ನಡುವೆ ಸಂಡೂರು ಚುನಾವಣೆ ವೇಳೆಯೇ ಹೇಳಿದ್ದೆ, ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಬಗ್ಗೆ ದೆಹಲಿಯಲ್ಲಿ ಒಪ್ಪಂದ ಆಗಿದೆ ಅಂತ ಶಾಸಕ ಜನಾರ್ದನ್ ರೆಡ್ಡಿ ಹೇಳಿಕೆ ನೀಡಿದ್ದಾರೆ.
ಅದರಲ್ಲಿ ಅಧಿಕಾರ ಹಂಚಿಕೆಗೆ ಒಪ್ಪಂದ ದಿಲ್ಲಿಯಲ್ಲಾಗಿದೆ ಅಂತ ಹೇಳಿ ನಾನು ಸಂಡೂರು ಉಪಚುನಾವಣೆಯಲ್ಲಿ ಬಹಳ ಕ್ಲಿಯರ್ ಆಗಿ ನಾನು ಹೇಳ್ತೀನಿ. ಸೊ ಅದೇ ನಡೆಯುತ್ತೆ ಅಷ್ಟೇ. ಆಗುತ್ತಲ್ಲ?
ಸರ್ಕಾರದಲ್ಲಿ ಸಂಘರ್ಷ ಆಗ್ತದೆ. ನವೆಂಬರ್ ಇಪ್ಪತ್ತಾರು ಕಾಂಗ್ರೆಸ್ನಲ್ಲಿ ಏನು ಬೇಕಾದರೂ ಆಗ ಆಗೇ ಆಗುತ್ತೆ.
ಇತ್ತ CM Siddaramaiah ನವೆಂಬರ್ ಕ್ರಾಂತಿ ಅಂತಿರೋ ನಾಯಕರಿಗೆ ತಿರುಗೇಟು ನೀಡಿದ್ದಾರೆ. ಕ್ರಾಂತಿಯೂ ಆಗಲ್ಲ, ಭ್ರಾಂತಿಯೂ ಆಗಲ್ಲ, ಬಿಜೆಪಿಯವರಿಗೆ ಮಾಡಕ್ ಕೆಲಸ ಇಲ್ಲ ಅಂತ ತಿವಿದಿದ್ದಾರೆ.
ಎಲ್ಲಿ ಕ್ರಾಂತಿ ಇಲ್ರಿ? ಕ್ರಾಂತಿ ಅಂದ್ರೆ ಏನು? What do mean by ಕ್ರಾಂತಿ? ರೆವಲ್ಯೂಷನ್ ಅಲ್ವಾ? ರೆವಲ್ಯೂಷನ್ ಆಗತ್ತಾ? ಸುಮ್ಮನೆ ನೀವು ಕೇಳ್ತೀರಿ, ಅವ್ರಿಗೂ ಕೆಲ್ಸ ಇಲ್ಲ. ಆ, ಕ್ರಾಂತಿ ಆಗುತ್ತೆ, ಕ್ರಾಂತಿ ಆಗುತ್ತೆ. ಕ್ರಾಂತಿನೂ ಆಗಲ್ಲ, ಭ್ರಾಂತಿನೂ ಆಗಲ್ಲ.
ಮತ್ತೊಂದೆಡೆ ಸಚಿವ ಜಮೀರ್ ಸಿಎಂ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಅನ್ನುತ್ತಲೇ ಹೈಕಮಾಂಡ್ ಯಾವ ನಿರ್ಧಾರ ತಗೊಂಡ್ರೂ ನಮ್ಮ ಒಪ್ಪಿಗೆ ಇದೆ ಎಂದಿದ್ದಾರೆ.
ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ನಾನು ಭಾಳ ಸತಿ ಹೇಳಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ. ಆ ಕುರ್ಚಿದಲ್ಲಿ ಮೊನ್ನೆ ಸಿದ್ದರಾಮಯ್ಯ ಕೂತಿದ್ದಾರೆ. ನಮ್ಮ ಅಧ್ಯಕ್ಷರಾದಂಥ DK Shivakumar ಅವರು ಅವರು ಹೇಳಿದ್ದಾರೆ ಮೊನ್ನೆ ಮೈಸೂರಲ್ಲಿ ದಸರಾ ಟೈಮಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿಕೆ ಕೊಟ್ಟರು. ಏನಂತ, ಈಗ ನಾನೇ ಐದು ವರ್ಷ ಮುಂದುವರಿತೀನಿ, ನಾನು ಹೈಕಮಾಂಡ್ ತೀರ್ಮಾನ ತಗೊಳ್ಬೇಕಾದ್ರೆ ನಾನು ತೆಗಿಬೇಕಾದ್ರೆ ನಾವೆಲ್ಲ ಹೇಳ್ತೀವಲ್ಲ, ಈ ಐದು ವರ್ಷ ಮನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಮುಂದುವರಿತಾರೆ, ಅವ್ರನ್ನ ಬದಲಾವಣೆ ಮಾಡಬೇಕಾದ್ರೆ ನಾವು ನೀವು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಹೈಕಮಾಂಡ್.
ಭಗವಂತ ಅಧಿಕಾರ ಕೊಟ್ಟಿಲ್ವಾ? ಎರಡು ವರ್ಷ ಏನ್ ಮಾಡಿದ್ರಿ? ಖಡ್ಗಮಾಲಾ ಪೂಜೆ ಮಾಡಿಸಿದ ಡಿಕೆ ವಿರುದ್ಧ ಎಚ್ಡಿಕೆ ಕಿಡಿ. ಮೊನ್ನೆ ಹಾಸನಾಂಬೆ ದೇಗುಲದಲ್ಲಿ ಡಿಸಿಎಂ DK Shivakumar ಖಡ್ಗಮಾಲಾ ಪೂಜೆ ಮಾಡಿಸಿದ್ರು. ಇವತ್ತು ಹಾಸನಾಂಬೆ ದೇವಿಯ ದರ್ಶನ ಪಡೆದ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಡಿಕೆ ಖಡ್ಗಮಾಲಾ ಪೂಜೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ರು. ಪದ ಬಳಕೆಯಲ್ಲಿ ಶುದ್ಧತೆ ಇರಬೇಕು, ಭಗವಂತ ಅಧಿಕಾರ ಕೊಟ್ಟಿಲ್ವಾ, ಎರಡು ವರ್ಷ ಏನ್ ಮಾಡಿದ್ರಿ ಅಂತ ಕುಟುಕಿದ್ರು.
ಇದೇನೋ ಭಕ್ತರು, ಏನೋ ದೇವಿಗೂ ನನಗೂ ಸಂಬಂಧ ಇವೆಲ್ಲ ಹೇಳ್ತಾರಲ್ಲ, ಆ ಪದ ಬಳಕೆನಲ್ಲಿ ಶುದ್ಧತೆ ಇಲ್ಲದೆ ಇದ್ದರೆ, ಶುದ್ಧತೆಯಿಂದ ಕಾರ್ಯವನ್ನು ನಿರ್ವಹಣೆ ಮಾಡೋದಾದರೆ ಆ ಭಗವಂತ ಕೊಡ್ತಾನೆ. ಪಾಪ ಭಗವಂತ ಕೊಟ್ಟಾಗ ಉಪಯೋಗ ಮಾಡಿ, ಈಗ ಭಗವಂತ ಕೊಟ್ಟಿಲ್ವ? ಈಗ ಇದೇನೋ ಪಾಪ ಕಳೆದ ಚುನಾವಣೆಯಲ್ಲಿ ಪೇಪರು ಪೆನ್ನು ಕೊಡಿ ಅಂತ ಅಂದ್ರಿ. ಪೇಪರು ಪೆನ್ನು ಕೊಟ್ಟು ಎರಡೂವರೆ ವರ್ಷ ಆಯಿತು. ಬರೀ ಸುಳ್ಳು ಹೇಳೋದು ಬಿಟ್ಟರೆ ಏನು ಹೇಳ್ತೀರಿ, ಹೇಳಿದಿರಿ?
ಇನ್ನು ನಿನ್ನೆ ಬಿಜೆಪಿ ಶಾಸಕ ಮುನಿರತ್ನ ಆರ್ಆರ್ ನಗರದಲ್ಲಿ ನಡೆದ ಕನಕ ಜಯಂತಿ ಕಾರ್ಯಕ್ರಮದಲ್ಲಿ ಸಿಎಂ ಜೊತೆ ವೇದಿಕೆ ಹಂಚಿಕೊಂಡಿದ್ರು. ಮುನಿರತ್ನರನ್ನ ಬಿಜೆಪಿಯಲ್ಲಿದ್ರು ನೀನು ನಮ್ಮವನೇ ಅಂತ ಸಿಎಂ ಹೇಳಿದ್ರೆ, ಸಿದ್ದರಾಮಯ್ಯರನ್ನ ಮುನಿರತ್ನ ಜ್ಯೋತಿಗೆ ಹೋಲಿಸುತ್ತಲೇ ಎದುರಾಳಿಗೆ ಟಕ್ಕರ್ ಕೊಟ್ರು.
ಯಾರೇ ಆಗಿರಲಿ, ಒಳ್ಳೆತನ ಭಾಳ ದಿನ ಉಳಿಯುತ್ತೆ, ಕೆಟ್ಟತನ ಭಾಳ ಬೇಗ ಅಳಿಸೋಗುತ್ತೆ. ದೀಪದ ಜ್ಯೋತಿ ಪಕ್ಕದಲ್ಲಿ ಬೆಂಕಿ, ಜ್ಯೋತಿನ ಹೊರತುಪಡಿಸಿ ಬೆಂಕಿ ಜೊತೆಯಲ್ಲಿ ನಾವು ಬಾಳಕ್ಕೂ ಆಗಲ್ಲ, ಬದುಕೋಕ್ಕೂ ಆಗಲ್ಲ. ಅದನ್ನು ನೋಡಿದ ಕೂಡಲೇ ಆರಿಸ್ಬೇಕು ಅಂತೀವಿ. ಅಣ್ಣ, ಈ ರಾಜ್ಯಕ್ಕೆ ಒಂದು ಜ್ಯೋತಿಯಾಗಿ ತಾವು ಬೆಳಕು ಕೊಡ್ತಾ ಇದ್ದೀರಿ, ಇನ್ನೂ ಬೆಳಕು ಕೊಡಿ, ಇನ್ನ ನಿಮ್ಮ ಬೆಳಕು ಈ ಜ್ಯೋತಿ ನಿರಂತರವಾಗಿ ಇನ್ನೂ ಬೆಳಗ್ತಾ ಇರಲಿ.
ಅದೇನೇ ಇರಲಿ, ಬಿಜೆಪಿಗರು ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ರು. ಈ ಬಾರಿ ದಸರಾ ವೇಳೆಗೆ ಸಿಎಂ ಬದಲಾಗ್ತಾರೆ ಅಂದಿದ್ದು ಆಯ್ತು. ಈಗ ನವೆಂಬರ್ ಕ್ರಾಂತಿ ಅಂತ ಬಿರುಗಾಳಿ ಎಬ್ಬಿಸ್ತಿದ್ದಾರೆ. ಆದ್ರೆ ಯಾವ ಕ್ರಾಂತಿ ಆಗುತ್ತೋ ಕಾದು ನೋಡ್ಬೇಕು. Bureau report, T V nine.